ಹಲೋ, ಎಲ್ರಿಗೂ ನಮಸ್ಕಾರ. ಎಂಥ ಚೇಸ್ ಬಂದಿದೆ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಕರ್ನಾಟಕ ಕಡೆಯಿಂದ! ಬರೋಬ್ಬರಿ 413 ರನ್ಸನ್ನು ಇವತ್ತು ಚೇಸ್ ಮಾಡಿದ್ದಾರೆ ಕರ್ನಾಟಕ ತಂಡ. ಇದು ನನ್ನ ಪ್ರಕಾರ ವಿಜಯ್ ಹಜಾರೆ ಟ್ರೋಫಿಯಲ್ಲೇ ಹೈಯೆಸ್ಟ್ ಚೇಸು. ಇಷ್ಟು ರನ್ ಯಾರು ಕೂಡ ಇದುವರೆಗೂ ವಿಜಯ್ ಹಜಾರೆ ಟ್ರೋಫಿ ಇತಿಹಾಸದಲ್ಲೇ ಚೇಸ್ ಮಾಡಿರಲಿಲ್ಲ ಅಂತ ಅನಿಸುತ್ತೆ. ಸೊ ತಪ್ಪಿದ್ರೆ ತಿಳಿಸಿ. ನನ್ನ ಪ್ರಕಾರ ಇದೇ ಹೈಯೆಸ್ಟ್ ಚೇಸ್ ಅಂತ ಅನಿಸುತ್ತೆ. 413 ರನ್ಗಳನ್ನು ಭರ್ಜರಿಯಾಗಿಯೇ ಚೇಸ್ ಮಾಡಿದ್ದಾರೆ ಜಾರ್ಖಂಡ್ ವಿರುದ್ಧ ಕರ್ನಾಟಕ ತಂಡ. ಸೊ ಈ ಪಂದ್ಯದಲ್ಲಿ ಯಾರ್ಯಾರು ಆಡಿದ್ರು, ಹೇಗಿತ್ತು ಪಂದ್ಯ ಅಂತ ಕಮೆಂಟ್ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಜಾರ್ಖಂಡ್ ಕೂಡ ಸಖತ್ತಾಗಿಯೇ ಬ್ಯಾಟಿಂಗ್ ಮಾಡಿದರು. ಇನ್ಫ್ಯಾಕ್ಟು ಮೊದಲು ಬ್ಯಾಟಿಂಗ್ ಮಾಡಿದ್ದು ಜಾರ್ಖಂಡ್ಗೆ ಸ್ಟಾರ್ಟಿಂಗ್ನಲ್ಲೇನೂ ಅಷ್ಟು ಚೆನ್ನಾಗಿ ಬಂದಿಲ್ಲ ರನ್ಸು. ಆಮೇಲೆ ಡಮಾಡಿಮಿರ್ ಬ್ಯಾಟಿಂಗ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂದರೆ ಫಸ್ಟು ವಿರಾಟ್ ಸಿಂಗು, ಅದಾದಮೇಲೆ ಕುಶಾಗ್ರ ಅವರು, ಅದಾದಮೇಲೆ ಇಶಾನ್ ಕಿಶನ್ ಅವರಿಂದ ಬೆಂಕಿ ಇನ್ನಿಂಗ್ಸ್ ಬಂತು ಅಂತ ಹೇಳ್ಬೋದು. ಎಂಥ ಫಾರ್ಮ್ನಲ್ಲಿದ್ದಾರೆ ಡೊಮೆಸ್ಟಿಕ್ನಲ್ಲಿ! ಈಗಾಗಲೇ ಚಾಂಪಿಯನ್ ಮಾಡಾಗಿದೆ ಮೊನ್ನೆ ಮೊನ್ನೆ ತಾನೇ ಜಾರ್ಖಂಡ್ ತಂಡವನ್ನು. ಇವಾಗ ವಿಜಯ್ ಹಜಾರೆ ಟ್ರೋಫಿಯಲ್ಲೂ ತಂಡವನ್ನು ಮುನ್ನುಗ್ಗಿಸ್ತಾ ಇದ್ದಾರೆ. 39 ಬಾಲ್ನಲ್ಲೇ 125 ರನ್ ಹೊಡೆದಿದ್ದಾರೆ. 14 ಸಿಕ್ಸ್ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. 7 ಬೌಂಡ್ರಿ ಹಾಗೂ 14 ಸಿಕ್ಸ್ ಹೊಡೆದಿದ್ರು. ಸೊ ಇವರ ನೆರವಿನಿಂದಲೇ ಜಾರ್ಖಂಡ್ 400 ಹೊಡೆಯೋದಕ್ಕೆ ಆಗಿದ್ದು. ಸೊ ಕೇವಲ 39 ಬಾಲ್ನಲ್ಲಿ 125 ರನ್ನನ್ನು ಚಚ್ಚಿ ಬಿಸಾಕಿದ್ರು ಇವತ್ತು. ಸೊ ಜಾರ್ಖಂಡ್ 412 ರನ್ನನ್ನು ಹೊಡೆದಿತ್ತು ಬರೋಬ್ಬರಿಯಾಗಿ. ಸೊ ಇದನ್ನು ಚೇಸ್ ಮಾಡೋದಕ್ಕೆ ಸಾಧ್ಯ ಆಗೋಕ್ಕೆ ಕಾರಣ ಅಂದರೆ ಪಡಿಕ್ಕಲ್ ಅವರ 100 ಅಂತಲೇ ಹೇಳ್ಬೋದು. ಅದಲ್ಲದೆ ಎಲ್ಲರೂ ಕೂಡ ಕಾಂಟ್ರಿಬ್ಯೂಟ್ ಮಾಡಿದ್ರು ಕರ್ನಾಟಕ ಕಡೆಯಿಂದ. ಸ್ಟಾರ್ಟಿಂಗ್ನಲ್ಲಿ ಮಯಾಂಕ್ ಅಗರ್ವಾಲ್ ಮತ್ತು ಪಡಿಕ್ಕಲ್ ಅವರಿಂದ ಬೆಂಕಿ ಪಾರ್ಟ್ನರ್ಶಿಪ್ ಬರುತ್ತೆ. ಇಬ್ಬರು ಕೂಡ ಅಗ್ರೆಸಿವ್ ಆಗಿಯೇ ಆಡ್ತಾರೆ. ಅಫ್ಕೋರ್ಸ್ ಆಡಲೇಬೇಕು, 413 ರನ್ ಚೇಸ್ ಮಾಡಬೇಕಿತ್ತು. ಸೊ ಸ್ಟಾರ್ಟಿಂಗ್ನಿಂದನೇ T20 innings ಇಬ್ಬರಿಂದನೂ ಬರುತ್ತೆ ಅಂತ ಹೇಳ್ಬೋದು, ಅಗರ್ವಾಲ್ ಮತ್ತು ಪಡಿಕ್ಕಲ್ ಅವರಿಂದ. ಅಗರ್ವಾಲ್ 34 ಬಾಲ್ 54 ರನ್ ಹೊಡೆದು ಔಟ್ ಆಗ್ತಾರೆ. ಸೊ ಇದರೊಂದಿಗೆ 114 ರನ್ಗಳ ಪಾರ್ಟ್ನರ್ಶಿಪ್ ಎಂಡ್ ಆಗುತ್ತೆ. 11 ಓವರ್ನಲ್ಲೇ 114 ಮಾಡಿದ್ರು. 10 ರನ್ ರೇಟ್ನಲ್ಲಿ ಹೋಗ್ತಾ ಇದ್ರು ಸ್ಟಾರ್ಟಿಂಗ್ನಲ್ಲಿ. ಸೊ ಅದಾದ ಬಳಿಕ ಕರುಣ್ ನಾಯರ್ ಕೂಡ ಪಡಿಕ್ಕಲ್ಗೆ ಸಾಥ್ ಕೊಡ್ತಾರೆ. ಇವರಿಬ್ಬರ ನಡುವೆ ಕೂಡ ಒಂದು ಬೆಂಕಿ ಪಾರ್ಟ್ನರ್ಶಿಪ್ ಬರುತ್ತೆ. 67 ರನ್ಗಳ ಬೆಂಕಿ ಪಾರ್ಟ್ನರ್ಶಿಪ್ ಎಂಡ್ ಆಗುತ್ತೆ ಕರುಣ್ ನಾಯರ್ 29ಕ್ಕೆ ಔಟ್ ಆದ ಬಳಿಕ. ಇನ್ನು ಅದಾದ ಬಳಿಕ ಸ್ಮರಣ್ ರವಿಚಂದ್ರನ್ ಕೂಡ ಚೆನ್ನಾಗಿ ಆಡ್ತಾರೆ. ಪಡಿಕ್ಕಲ್ಗೆ ಅವರು ಕೂಡ ಒಳ್ಳೆ ಸಾಥ್ ಕೊಡ್ತಾರೆ. 45 ರನ್ಗಳ ಪಾರ್ಟ್ನರ್ಶಿಪ್ ಇವರ ನಡುವೆ ಕೂಡ ಬಂತು. ಆಮೇಲೆ ಸ್ಮರಣ್ 27ಕ್ಕೆ ಔಟ್ ಆಗ್ತಾರೆ. ಅದಾದ ಬಳಿಕ ಕೃಷ್ಣನ್ ಶ್ರೀಜಿತ್ ಕೂಡ ಅತ್ಯುತ್ತಮವಾಗಿ ಪಾರ್ಟ್ನರ್ಶಿಪ್ನಲ್ಲಿ ನೆರವಾಗ್ತಾರೆ. ಪಡಿಕ್ಕಲ್ ಇನ್ನೊಂದು ಎಂಡ್ನಲ್ಲಿ 100 ಕೂಡ ಕಂಪ್ಲೀಟ್ ಮಾಡ್ಕೊತಾರೆ. ಶ್ರೀಜಿತ್ ಅವರ ಜೊತೆ 61 ರನ್ಗಳ ಬೆಂಕಿ ಪಾರ್ಟ್ನರ್ಶಿಪ್ ಕೂಡ ಕಲೆ ಹಾಕ್ತಾರೆ. ಸೊ ಆಮೇಲೆ ಸ್ವಲ್ಪ ಸ್ಟ್ರಗಲ್ ಆಗಿದ್ದು ಯಾವಾಗ ಅಂತ ಹೇಳಿದ್ರೆ ಪಡಿಕ್ಕಲ್ ಮತ್ತು ಶ್ರೀಜಿತ್ ಇಬ್ಬರು ಕೂಡ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಕರ್ನಾಟಕ 325ಕ್ಕೆ 5 ವಿಕೆಟನ್ನು ಕಳೆದುಕೊಂಡು ಲಾಸ್ಟಿಗೆ ಒಳ್ಳೆ ಫಿನಿಶ್ ಬೇಕಿತ್ತು. ಅದನ್ನು ಅಭಿನವ್ ಮನೋಹರ್ ಮತ್ತು ಧ್ರುವ್ ಪ್ರಭಾಕರ್ ಮಾಡ್ತಾರೆ. ಎಂಥ ಇನ್ನಿಂಗ್ಸ್ ಬರುತ್ತೆ ಇವರಿಂದ! ಫಿನಿಶಿಂಗ್ ಅಂದರೆ ಹಿಂಗಿರಬೇಕು ಅಂತ ತೋರಿಸ್ಕೊಟ್ರು. ಯಾಕಂದರೆ ಸಲೀಸಾಗಿರಲಿಲ್ಲ ಚೇಸ್ ಮಾಡೋದು. ಅದು ಕೂಡ 47.3 ಓವರ್ಗೆ ಚೇಸ್ ಆಗುತ್ತೆ ಅಂದರೆ ಯಾವ ಲೆವೆಲ್ಗೆ ಬ್ಯಾಟಿಂಗ್ ಆಡಿರಬೇಡ ಕರ್ನಾಟಕ. 32 ಬಾಲ್ನಲ್ಲಿ 56 ರನ್ ಹೊಡಿತಾರೆ ಅಭಿನವ್ ಮನೋಹರ್ ಅವರು. 8 ಬೌಂಡ್ರಿ ಹಾಗೂ 1 ಸಿಕ್ಸ್ ಇರುತ್ತೆ ಇವರ ಇನ್ನಿಂಗ್ಸ್ನಲ್ಲಿ. ಇನ್ನು ಧ್ರುವ್ ಪ್ರಭಾಕರ್ ಕೂಡ ನಾನೇನು ಕಡಿಮೆ ಇಲ್ಲ ಅನ್ನೋ ರೇಂಜ್ಗೆ 22 ಬಾಲ್ನಲ್ಲಿ 40 ರನ್ ಹೊಡಿತಾರೆ. ಸೊ ಇದರೊಂದಿಗೆ ಖಂಡಿತವಾಗ್ಲೂ ಸಕ್ಸಸ್ಫುಲ್ಲಾಗಿ 413ನ್ನು ಚೇಸ್ ಮಾಡ್ತಾರೆ ಕರ್ನಾಟಕ. 5 ವಿಕೆಟ್ಗಳ ಭರ್ಜರಿ ಜಯವನ್ನು ಸಾಧಿಸ್ಕೊಳ್ತಾರೆ. ಸೊ 2.3 ಅವರ್ ಇನ್ನೂ ಕೂಡ ಬಾಕಿ ಇತ್ತು 400 ಚೇಸ್ ಮಾಡಬೇಕಾದ್ರೆ. ಅಂದರೆ ಬ್ಯಾಟಿಂಗ್ ಯಾವ ಲೆವೆಲ್ಗಿತ್ತು ಅಂತ ಇದರಲ್ಲೇ ಗೊತ್ತಾಗುತ್ತೆ. ಸೊ ಖಂಡಿತವಾಗ್ಲೂ ದೇವದತ್ ಪಡಿಕ್ಕಲ್ ಪ್ಲೇಯರ್ ಆಫ್ the match ಆಗ್ತಾರೆ. ಭರ್ಜರಿಯಾದ 147ನ್ನು ಅವರು ಇವತ್ತು ಸಿಡಿಸಿದರು. ಸೊ ಎಂತಹ ಪಂದ್ಯ ಇದು! ಸೊ ನನ್ನ ಪ್ರಕಾರ ಇದೇನೇ ಹೈಯೆಸ್ಟು ರನ್ಸು ಚೇಸ್ ಆಗಿರೋದು ವಿಜಯ್ ಹಜಾರೆ ಟ್ರೋಫಿ ಇತಿಹಾಸದಲ್ಲೇ ಇಷ್ಟು ರನ್ಸ್ ಚೇಸ್ ಆಗಿರಲಿಲ್ಲ ಅಂತ ಅನಿಸುತ್ತೆ. ಸೊ ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಇದೆ ಅಂತ ಅಂದ್ಕೊತೀನಿ ಚೇಸ್ ಆಗಿರೋದು. ಸೊ ಸಖತ್ತಾಗಿತ್ತು ಚೇಸ್ ಮಾತ್ರ. ಮೊದಲ ದಿನವೇ ತುಂಬಾ ರೆಕಾರ್ಡ್ಗಳು ಬ್ರೇಕ್ ಆಯಿತು ವಿಜಯ್ ಹಜಾರೆ ಟ್ರೋಫಿಯಲ್ಲಿ. ಮುಂದೆ ಹೋಗ್ತಾ ಹೋಗ್ತಾ ಯಾವ್ಯಾವ ರೆಕಾರ್ಡ್ ಬ್ರೇಕ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಒಂದು ಕಡೆ ವೈಭವ್ ಸೂರ್ಯವಂಶಿ ಕೂಡ ಇವತ್ತು ತುಂಬಾ ರೆಕಾರ್ಡ್ಸನ್ನು ಬೀಟ್ ಮಾಡಿದರು. ಸೊ ಬರೋಬ್ಬರಿ 574ಏನೋ ಹೊಡೆದಿದ್ರು ಬಿಹಾರ್ ಇವತ್ತು. ಸೊ ಮೊದಲ ದಿನವೇ ಈ ಲೆವೆಲ್ಗೆ ರೆಕಾರ್ಡುಗಳು ಬ್ರೇಕ್ ಆಗಿದ್ವು. ಮುಂದಿನ ದಿನ ಏನೇನು ಆಗ್ಬೋದು ಎಲ್ಲ ಏನಾದರೂ ಆದರೆ ತಿಳಿಸ್ತೀನಿ. ಖಂಡಿತವಾಗ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹೆಚ್ಚಿನ ಅಪ್ಡೇಟ್ಗಾಗಿ. Thank you.